ಬಹುಜನ ಬಂಧುಗಳೇ, ಜೈ ಭೀಮ್ ವಂದನೆಗಳು. ನಾನೀಗ ಮಾತಾಡಬೇಕಾಗಿರೋದು ಭಾರತ ದೇಶದ ಮಹಾನ್ ರತ್ನ ರತನ್ ಟಾಟಾ ಅವ್ರ ಬಗ್ಗೆ ಮಾತಾಡ್ಬೇಕನ್ನಿಸ್ತಾ ಇದೆ. ಕಳೆದ ತಿಂಗಳು 9ನೇ ತಾರೀಕು, ಅಂದರೆ ಮಾನ್ಯವರ್ ಕಾನ್ಶಿರಾಮ್ ಸಾಹೇಬ್ರ 18ನೇ ಪರಿನಿಬ್ಬಾಣ ದಿನನೇ ಅವರು ಸಹಿತ ನಿಧನರಾದರು. ಈ ಮಹಾನ್ ವ್ಯಕ್ತಿ ಬಗ್ಗೆ ಅವರು ಬದುಕಿರೋವಾಗ ಹೇಳಿರೋದಕ್ಕಿಂತ ಅವ್ರು ತೀರ್ಕೊಂಡ್ಮೇಲೆ ಭಾಳ ಜನ ಭಾಳ ವಿಷಯಗಳು ಮಾತಾಡಿದ್ದಾರೆ. ಇತ್ತೀಚೆಗೆ ಥಾಮಸ್ ಮ್ಯಾಥ್ಯೂ ಅವರು ರತನ್ ಟಾಟಾ ಬಗ್ಗೆ ಒಂದು ಪುಸ್ತಕನೂ ಬರೆದಿದ್ದಾರೆ. ಆ ಪುಸ್ತಕದ ಬೆನ್ನಲ್ಲಿ ರತನ್ ಟಾಟಾ ಅವರ ಸಂದೇಶ ಇದೆ. ಏನಂತಂದರೆ, to create an Indian environment with fresh air to breathe, clean water to drink, nutritious food with no one left hungry, and a way to care for everyone's health should be the priority for you and me ಅಂತ. ಬಹುಶಃ ಒಬ್ಬ ಕೈಗಾರಿಕೋದ್ಯಮಿಯಿಂದ ಇಂಥ ಒಬ್ಬ ಸಂದೇಶವನ್ನು ಯಾರೂ ಸಹಿತ ನಿರೀಕ್ಷೆ ಮಾಡಿರಲಾರರು. ನಿಜವಾಗ್ಲೂ ರತನ್ ಟಾಟಾ ವ್ಯಾಪಾರಿ ಜಗತ್ತಿನ ಅತ್ಯುತ್ತಮ ವ್ಯಕ್ತಿ, ಮನುಷ್ಯತ್ವ ಇರ್ತಕ್ಕಂಥ ವ್ಯಕ್ತಿ. ಪಾರ್ಸಿ ಕುಟುಂಬಕ್ಕೆ ಸೇರಿದವರು ಇವರು. ಸಮಾಜ ಸೇವೆಯಲ್ಲಿ ಇವರದು ತಮ್ಮದೇ ಆದ ಇತಿಹಾಸವನ್ನು ಹೊಂದಿದ್ದಾರೆ. ಜಮ್ಶೆಡ್ಜಿ ತಾತ ಅಂದರೆ ಇವರ ತಾತನ ಕಾಲದಲ್ಲಿ ಅವರ ಸೊಸೆಯಾಗಿದ್ದವರು ಸೋರಬ್ಜಿ ಟಾಟಾ ಅವರ ಹೆಂಡತಿ ಮೆಹರ್ಬಾಯಿ ಅವರ ಕೊರಳಲ್ಲಿ ಒಂದು ಡೈಮಂಡ್ ಇತ್ತು. ಅದು ಕೊಹಿನೂರು ಡೈಮಂಡ್ಗೆ ಸಮನಾದ ಬೆಲೆ ಮತ್ತು ಸೈಜ್ ಇದ್ದಂಥ ಒಂದು ಡೈಮಂಡ್ ಅದು. 1924ರ ಸುಮಾರಿನಲ್ಲಿ ಉಂಟಾದಂಥ ಒಂದು ಕ್ಷಾಮದಲ್ಲಿ, ಅಂದರೆ ಮೊದಲನೇ ಮಹಾಯುದ್ಧದ ನಂತರ ತಮ್ಮ ಕಂಪನಿಯ ಕಾರ್ಮಿಕರಿಗೆ ಸಂಬಳ ಕೊಡೋಕ್ಕೆ ದುಡ್ಡಿರಲಿಲ್ಲವಂತೆ. ಆಗ ಆ ಅಮ್ಮ ಅದನ್ನು ಇಂಪೀರಿಯಲ್ ಬ್ಯಾಂಕಲ್ಲಿ ಅಡಮಾನ ಇಟ್ಟು, ಇಂಪೀರಿಯಲ್ ಬ್ಯಾಂಕ್ ಅಂದರೆ ಇವತ್ತಿನ ರಿಸರ್ವ್ ಬ್ಯಾಂಕ್, ಅದರಲ್ಲಿ ಅಡಮಾನ ಇಟ್ಟು 10 ದಶಲಕ್ಷ ರೂನ ಸಾಲ ತಗೊಂಡು ಕಂಪನಿ ನಡೆಸೋದಕ್ಕೆ ಮತ್ತು ಕಾರ್ಮಿಕರಿಗೆ ಸಂಬಳ ಕೊಡೋದಕ್ಕೆ ನೆರವಾದರು. ಈ ಥರ ಒಂದು ಉದಾರವಾದ ಮನಸ್ಸಿದ್ದಂಥವ್ರು ಅವರು. ಸೊ ಇವರು ಜಮ್ಶೆಡ್ಜಿ ಅವರು ಕ್ಯಾನ್ಸರ್ನ ತೀರ್ಕೊಂಡಾಗ ಅವರ ನೆನಪಲ್ಲಿ ಒಂದು ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ನು ಸ್ಟಾರ್ಟ್ ಮಾಡ್ತಾರೆ, Tata Memorial Institute of Cancer ಅಂತೇಳಿ. ಅದರ ನಂತರ ಭಾಳಷ್ಟು ಕೆಲಸಗಳು ಮಾಡಿದ್ದಾರೆ. ಕೊರೋನಾ ಟೈಮಲ್ಲೂ ಸಹಿತ ಅವರು 500 ಕೋಟಿಗಿಂತ ಹೆಚ್ಚು ರೊಕ್ಕವನ್ನು ಸರ್ಕಾರಕ್ಕೆ ಕೊಟ್ಟಿರೋದನ್ನ ನಮ್ಮ ನೋಡಿದ್ದೀವಿ. ಪಾರ್ಸಿಗಳು ಈ ದೇಶಕ್ಕೆ ಅವ್ರು ವಿದೇಶದಿಂದ ಬಂದಂಥವರು, ಅವ್ರ ತಂಡ ಬಂದಾಗ ಕ್ಯಾಲಿಕಟ್ನ ದೊರೆ ಆಗಿದ್ದ ಜಾಮೋರಿನ್ ಅವರು, ಇಲ್ಲಿ ನಾವೇ ಬದುಕೋದಕ್ಕೆ ಜಾಗ ಇಲ್ಲ, ತುಂಬಿ ತುಳುಕ್ತಾ ಇದ್ದೀವಿ, ಬೇರೆಯವ್ರಿಗೆ ಹೆಂಗೆ ಅಕಾಮಡೇಟ್ ಮಾಡಬೇಕು ಅಂತ ಹೇಳಿ ಒಂದು ಪಾತ್ರೆ ತುಂಬ ಹಾಲನ್ನ ತರಿಸಿ ಇದ್ರ ಮೇಲೆ ಒಂದೇ ಒಂದು ಹನಿ ಇಕ್ಕಿದ್ರು ಸಹಿತ ಈ ಹೊರಚೆಲ್ಲುತ್ತೆ, ಏನು ಮಾಡೋದು ಅಂದ್ರಂತ. ಆವಾಗ ಈ ಪಾರ್ಸಿ ಜನ ಅಂದರೆ ಟಾಟಾ ಅವರ ಪೂರ್ವಿಕರು ಒಂದು ಸ್ವಲ್ಪ ಸಕ್ಕರೆ ತರಿಸಿ ಆ ಪಾತ್ರೆಯಲ್ಲಿ ಹಾಕಿದ್ರಂತೆ. ಸ್ವಲ್ಪ ಹಾಲು ಚೆಲ್ತು. ಅವಾಗ ಹೇಳಿದ್ರು, ಹಾಲು ಸ್ವಲ್ಪ ಚೆಲ್ಲಿರ್ಬೋದು, ಆದರೆ ಈ ಹಾಲೀಗ ಸಿಹಿ ಆಯ್ತು ನೋಡಿ, ನಾವಿಲ್ಲಿ ಇದ್ಕೊಂಡು ನಿಮ್ಮಲ್ಲಿ ಬೆರೆತು ನಿಮ್ಮನ್ನ ಇನ್ನೂ ಸಹಿತ ಸಂಪತ್ಭರರಾಗಿ ಮಾಡ್ತೀವಿನ, ನಮ್ಮನ್ನ ಲೂಟಿ ಮಾಡಕ್ ನಾವು ಬಂದಿಲ್ಲ ಅಂದ್ರೆ ಅಂತ ಹೇಳಿದ್ರಂತೆ. ಅದೇ ನೀತಿ ಇವತ್ತಿನ ತನಕ ಟಾಟಾ ಇನ್ಸ್ಟಿಟ್ಯೂಟ್ನವರು ಫಾಲೋ ಮಾಡ್ತಾ ಇದ್ದಾರೆ, ಟಾಟಾ ಕಂಪ್ನಿಯವರು ಫಾಲೋ ಮಾಡ್ತಾ ಇದ್ದಾರೆ. ಈ ಪರಂಪರೆಯಲ್ಲಿ ಬಂದಂಥ ಟಾಟಾದವರು, ರತನ್ ಟಾಟಾ ಅವರು ಇತ್ತೀಚೆಗೆ ಅವ್ರು ಸಾಯೋದಕ್ಕೆ ಕೆಲವೇ ದಿನಗಳ ಮೊದಲು ಒಂದು ಯೋಜನೆಯನ್ನ ಮಾಡಿದ್ರು, ಗುಡ್ ಫೆಲೋಸ್ ಅಂತೇಳಿ. ಯಾಕೆ ಮಾಡಿದ್ರು ಅಂದ್ರೆ, ಸೀನಿಯರ್ ಸಿಟಿಸನ್ಸು ಅನೇಕ ಜನ ಒಂಟಿ ಜೀವನ ನಡೆಸ್ತಾ ಇದ್ದಾರೆ. ಅವರಿಗೆ ಔಷಧೋಪಚಾರ ಮಾಡೋರು, ಅವ್ರ ಯೋಗಕ್ಷೇಮ ನೋಡ್ಕೊಳ್ಳೋರು, ಅವ್ರು ಬೇಕಾದನ್ನ ಅಗತ್ಯ ವಸ್ತುಗಳನ್ನು ಸಹಿತ ಕೊಡಿಸೋದಕ್ಕೆ ಯಾರು ಅವ್ರ ಜೊತೆಲಿ ಇರೋದಿಲ್ಲ. ಆ ಟೈಮಲ್ಲಿ ಅವ್ರು ಭಾಳ ಅದ್ಭುತವಾದ ಮಾತನ್ನ ಹೇಳಿದ್ದಾರೆ. You don't know what it is like to be lonely until you spend time alone wishing for companionship. ನಿಮಗೆ ಈ ಒಂಟಿತನ ಅನ್ನೋದು, ಇದರ ನೋವು, ಈ ಅನುಭವ ನಿಮ್ಗಿರೋದಿಲ್ಲ. ಯಾವಾಗ ನಿಮಗೆ ಅದು ಗೊತ್ತಾಗುತ್ತೆ? ಎಲ್ಲಿ ತನಕ ನೀವು ಈ ಒಂಟಿತನನ ಅನುಭವಿಸ್ತೀರಾ, ನೋವಾಗುತ್ತಂದ್ರೆ, ಯಾವಾಗ ನಿಮಗೆ ನನಗೊಬ್ಬ ಜೊತೆಗಾತಿ ಬೇಕು ಅಂತ ನೀವು ಹಂಬಲಿಸ್ತೀರಾ ಜೀವನ ಪೂರ್ತಿ, ಅವಾಗ ನಿಮಗೆ ಇದರ ಬೆಲೆ ಗೊತ್ತಾಗುತ್ತೆ. ಇದನ್ನ ಅವರು ಜೀವನ ಪೂರ್ತಿ ಅನುಭವಿಸಿದ್ದಾರೆ. ಭಾಳ ಜನರಿಗೆ ಗೊತ್ತಿರ್ಬೋದು, ಗೊತ್ತಿಲ್ದೇನೆ ಇರ್ಬೋದು. ರತನ್ ಟಾಟಾ ಅವರು ಸಣ್ಣ ವಯಸ್ಸಲ್ಲಿ ಭಾಳ ಹ್ಯಾಂಡ್ಸಮ್ ಆಗಿ ಒಳ್ಳೆ ಸಿನಿಮಾ ನಾಟಕ ಥರ ಇದ್ದವರು. ಲಂಡನ್ನಲ್ಲಿ ಓದ್ತಾ ಇದ್ರು. ಆಗ ಒಬ್ಬ ಯುವತಿಯನ್ನ ಪ್ರೀತಿಸಿರ್ತಾರೆ, ಭಾಳ ಸುಂದರವಾದ ಯುವತಿ. ಪ್ರೀತಿ ಭಾಳ ಗಟ್ಟಿಯಾಗಿರುತ್ತೆ, ಎರಡು ಕಡೆ ಒಪ್ಕೊಂಡಿರ್ತಾರೆ. ಆದರೆ ಈ ಅವರ ಅಜ್ಜಿ, ಸುಮಾರು 90 ವಯಸ್ಸಿನ ಅಜ್ಜಿ ಭಾಳ ಅನಾರೋಗ್ಯ ಪೀಡಿತರಾಗಿ ಅವ್ರು ನೋಡೋದಕ್ಕೆ ಭಾರತಕ್ಕೆ ಬರ್ತಾರೆ. ಅದೇ ಟೈಮಲ್ಲಿ ಮಹಾಯುದ್ಧ ನಡೀತದೆ. ಇದಕ್ಕೆ ಮೊದಲು ರತನ್ ಟಾಟಾ ಅವರು ಜೀವನದಲ್ಲಿ ಅನೇಕ ಕಷ್ಟಗಳು ಅನುಭವಿಸಿರ್ತಾರೆ. ಅಂದ್ರೆ ದುಡ್ಡು ಕಾಸಿಂದ ಏನೂ ಇಲ್ಲ. ಅವ್ರ ತಾಯಿ ಡೈವರ್ಸ್ ಕೊಟ್ಟು ತಂದೆಗೆ ಇನ್ನೊಂದು ಮದುವೆ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಶಾಲೆಗಳೆಲ್ಲರನ್ನು ಭಾಳ ಅವಮಾನಿಸಿರ್ತಾರೆ. ಅವರು ಮತ್ತು ಅವ್ರ ಸಹೋದರ ಭಾಳ ಅವಮಾನ ಅನುಭವಿಸಿರ್ತಾರೆ. ಆದರೆ ಯಾವತ್ತೂ ಸಹಿತ ನನಗೆ ಅವಮಾನ ಆಯ್ತು ಅಂತ ಅವ್ರು ಬೇರೆಯವ್ರಿಗೆ ಅವಮಾನ ಮಾಡಲೇ ಇಲ್ಲ. ಅಂತ ಮನುಷ್ಯ ಭಾಳ ಸೂಕ್ಷ್ಮ ಸ್ವಭಾವದ ಹೆಂಗರಳಿನವರು. ತಮ್ಮ ಅಜ್ಜಿ ತಮ್ಮನ್ನ ಜೀವನ ಪೂರ್ತಿ ಸಾಕ್ದಂಥವ್ರು, ತಮಗೆ ಪಾಠ ಹೇಳಿದಂಥವ್ರು, ಜೀವನದ ಪಾಠವನ್ನು ತಿಳಿಸ್ಕೊಟ್ಟವರು. ಅವರು ಅನಾರೋಗ್ಯ ಪೀಡಿತರಾಗಿ ಹಾಸಿಗೆ ಹಿಡ್ದಾರೆ ಅಂದ ತಕ್ಷಣ ಭಾರತ ದೇಶಕ್ಕೆ ವಾಪಸ್ ಬಂದರು. ಮತ್ತೆ ಅವರು ತಮ್ಮ ಪ್ರೇಯಸಿನ ನೋಡೋಕ್ಕೆ ಆಗಲಿಲ್ಲ, ಯಾಕಂದ್ರೆ ಯುದ್ಧ ಶುರುವಾಗಾಯ್ತು. ಆ ಟೈಮಲ್ಲಿ ಆಕೆನ ಇಲ್ಲಿ ಕಳಿಸೋದಕ್ಕೆ, ಭಾರತಕ್ಕೆ ಕಳಿಸ್ಕೊಡೋದಕ್ಕೆ, ಮದುವೆ ಮಾಡ್ಕೊಡೋಕೆ ಅವ್ರ ಪೇರೆಂಟ್ಸ್ ಒಪ್ಕೊಳ್ಳೋದಿಲ್ಲ. ಹಾಗಾಗಿ ಆಕೆ ಬೇರೆ ಕಡೆ ಮದುವೆ ಮಾಡ್ಕೊಂಡು ಹೋಗ್ಬಿಟ್ರು. ಆಕೆ ನೆನಪಲ್ಲೇ ಈ ಮನುಷ್ಯ ಮತ್ತೆ ಇನ್ನೊಂದು ಮದುವೆ ಮಾಡ್ಕೊಳಕ್ ಹೋಗ್ಲಿಲ್ಲ. ಅವ್ರಿಗೇನು ಕಡಿಮೆ ಇರಲಿಲ್ಲ. ಹೆಣ್ಣು ಬೇಕಂದ್ರೆ ಯಾರೋ ಎಲ್ಲಿಯವರು ದೊಡ್ಡ ದೊಡ್ಡವ್ರ ವ್ಯಕ್ತಿಗಳೆಲ್ಲ ಸಂಬಂಧ ಮಾಡೋಕೆ ಹಾತೊರಿತಾ ಇದ್ರು. ಆದ್ರೆ ಇವ್ರು ಯಾಕೋ ಮಾಡ್ಕೊಳ್ಳಿಲ್ಲ, ಹಂಗೆ ಉಳಿದ್ಬಿಟ್ರು. ಹಂಗೆ ಉಳಿದು ಉಳಿದು ತಮ್ಮ ಕಂಪ್ನಿಯನ್ನ ಡೆವಲಪ್ ಮಾಡೋದ್ರಲ್ಲಿ, ಕಂಪ್ನಿ ಕಾರ್ಮಿಕರ ಕಲ್ಯಾಣಕ್ಕಾಗಿ ತಮ್ಮ ಇಡೀ ಜೀವನವನ್ನ ಅರ್ಪಿಸ್ಕೊಂಡ್ಬಿಟ್ರು ಅವರು.
ಸಾಮಾನ್ಯವಾಗಿ ಈ ಲವ್ ಫೇಲ್ಯೂರ್ ಆದವರು ಇದಾರಲ್ಲ, ಭಾಳ ಕ್ರೂರಿಗಳಾಗ್ಬಿಡ್ತಾರೆ, ಮನುಷ್ಯತ್ವನೇ ಇರೋದಿಲ್ಲ. ಆದ್ರೆ ಅದಕ್ಕೆ ತದ್ವಿರುದ್ಧವಾಗಿ ರತನ್ ಟಾಟಾ ಅವರು ಅತ್ಯಂತ ಮಾನವೀಯ ವ್ಯಕ್ತಿಯಾಗಿ ಬೆಳೀತಾರೆ. ಯಾವತ್ತೆಲ್ಲ ಭಾರತ ದೇಶದಲ್ಲಿ ಸಂಕಷ್ಟಗಳು ಎದುರಾಗಿದೆಯೋ, ಅದು ಬರಗಾಲ ಆಗಿರ್ಬೋದು, ಪ್ರವಾಹ ಆಗಿರ್ಬೋದು, ಕೊರೋನಾ ಆಗಿರ್ಬೋದು, ಆಗೆಲ್ಲ ಕೊಡುಗೆ ಕೊಡೋದ್ರಲ್ಲಿ ಅವರು ಎತ್ತಿದ ಕೈ ಇರ್ತಾರೆ, ಮುಂಚೂಣಿಯಲ್ಲಿರ್ತಾರೆ. ನಾನು MBA ಮಾಡ್ತಾ ಇದ್ದಾಗ ಆ ಕಂಪ್ನಿಯಿಂದ ಒಬ್ಬರು ಬಂದಂಥ ಒಬ್ಬ ಸೇಲ್ಸ್ ಎಕ್ಸಿಕ್ಯೂಟಿವ್ ಮಾತಾಡ್ತಿರ್ಬೇಕಾದ್ರೆ ಹೇಳಿದ್ರು ಅವ್ರ ಬಗ್ಗೆ, ಟಾಟಾ ಕಂಪ್ನಿಯ ಎಲ್ಲ ಮಹಾನುಭಾವರು, ಎಲ್ಲ ಮಾಲೀಕರು ಅಷ್ಟೇನೆ, ಅವ್ರ ಅರಮನೆಯಲ್ಲಿದ್ದರು ರಾಜರ ಥರ ಬದುಕಿಲ್ಲ, ಸನ್ಯಾಸಿಗಳಾಗಿ ಬದುಕಿದ್ದಾರೆ. ಹಾಗಂತ ಎಲ್ಲವನ್ನೂ ತೊರೆದಿರ್ತಕ್ಕಂಥ ಸನ್ಯಾಸಿಗಳು ಅಲ್ಲ ಅವರು, ಅವರು ಮಧ್ಯ ಮಾರ್ಗದಲ್ಲೇ ಬದುಕಿದ್ದಾರೆ. ಸಮಾಜದ ಹಿತ, ದೇಶದ ಹಿತ ಸದಾಕಾಲ ಅವ್ರ ಕಣ್ಮುಂದೆ ಇದೆ. They are not traders, but they are business men with heart ಅಂತ ಹೇಳಿದ್ರು. ಅವತ್ತಿಂದಾನೇ ಟಾಟಾ ಕಂಪ್ನಿ ಬಗ್ಗೆ, ರತನ್ ಟಾಟಾ ಅವ್ರ ಬಗ್ಗೆ ಮತ್ತು ಇಡೀ ಕುಟುಂಬದ ಬಗ್ಗೆ ಭಾಳ ದೊಡ್ಡ ಒಂದು ಅಭಿಮಾನವನ್ನು ನಾನು ಬೆಳೆಸ್ಕೊಂಡಿದ್ದೀನಿ. ಬೆಂಗಳೂರಿರ್ತಕ್ಕಂಥ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಅದರ ಒರಿಜಿನಲ್ ಹೆಸರು ಟಾಟಾ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಅದನ್ನು ಸ್ಟಾರ್ಟ್ ಮಾಡಿದವರು ಜಮ್ಶೆಡ್ಜಿ ಟಾಟಾ ಅವರು. ಅವ್ರು ಕೊಟ್ಟಂಥ ಕೊಡುಗೆ ಇವತ್ತಿಗೂ ಅಷ್ಟೇ ನೂರಾರು ಜನ ವಿಜ್ಞಾನಿಗಳನ್ನ ಭಾರತ ದೇಶದಲ್ಲಿ ಸೃಷ್ಟಿ ಮಾಡಿದೆ. ಇದರ ಎಲ್ಲದರ ಹಿನ್ನೆಲೆ ನೋಡಿದಾಗ ರತನ್ ಟಾಟಾ ಮತ್ತು ಅವರ ಪರಂಪರೆ ಏನಿದೆಯಲ್ಲ, ಅದು ಭಾರತಕ್ಕೆ ಮಾದರಿ ಆಗಬೇಕಾಗಿತ್ತು. ರತನ್ ಟಾಟಾ ಅವ್ರು ಏನೂ ಇಲ್ಲದೆ ಪರದೇಶಿಗಳಾಗಿ ಇಲ್ಲಿ ಬಂದಿದ್ದವರು, ಅಂದ್ರೆ ಪಾರ್ಸಿಗಳು, ಪರದೇಶಿಗಳಾಗಿ ಬಂದು ಇಲ್ಲಿ ಬಹಳ ದೊಡ್ಡ ಕೈಗಾರಿಕಾ ಸಾಮ್ರಾಜ್ಯವನ್ನೇ ನಿರ್ಮಾಣ ಮಾಡಿದ್ರು. ಇಲ್ಲಿ ದಲಿತರಿಗೆ ಒಂದು ಪಾಠ ಇದೆ, ನಿಮಗೆ ಹೊರಗಡೆಯಿಂದ ಯಾರು ಎಷ್ಟೇ ಏನೇ ಮಾಡಿ ಸಹಾಯ ಮಾಡ್ಬೋದು, ಯಾರೋ ಬಂದು ನಮ್ಮನ್ನ ಕೈ ಹಿಡಿದಿರ್ತಾರೆ, ಸರ್ಕಾರ ನಮ್ಮನ್ನ ಮೇಲೆತ್ತದೆ, ಯಾರೋ ಬಂದು ನಮ್ಮನ್ನ ಉದ್ಧಾರ ಮಾಡ್ತಾರೆ, ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು. ನಿಮ್ಮ ಉದ್ಧಾರ ನಿಮ್ಮ ಕೈಯಲ್ಲಿ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತೇ ಹೇಳಿದ್ದಾರೆ. ಬಹುಶಃ ಇದರ ಸಾಕ್ಷಾತ್ಕಾರವನ್ನು ನಾವು ಟಾಟಾ ಅವರ ಜೀವನದಲ್ಲಿ ನೋಡಬಹುದು. ಇಲ್ಲಿ ಟಾಟಾರವರು ತಮ್ಮ ಸಾಯಕಾಲದಲ್ಲೂ ಸಹಿತ ಗುಡ್ ಫೆಲೋಸ್ ಅಂತೇಳಿ ಒಂದು ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿದರೆ, ಆ ಸಂಸ್ಥೆ ಉದ್ದೇಶ ವಯಸ್ಸಾದವರಿಗೆ ಅವ್ರನ್ನ ಕೊನೆಗಾಲ ತನಕ ಅವ್ರನ್ನ ನೋಡ್ಕೊಳ್ತಕ್ಕಂಥವ್ರು, ಅವರ ಆರೋಗ್ಯವನ್ನ, ಅವರ ಅಗತ್ಯಗಳನ್ನ ಎಲ್ಲವನ್ನೂ ನೋಡಿಕೊಂಡು ಒಂಟಿತನ ಅವ್ರನ್ನ ಕಾಡಲೇಬಾರ್ದು ಅಂತೇಳಿ ಅವರು ಆ ಒಂದು ಯೋಜನೆಯನ್ನ ಆರಂಭಿಸಿದ್ರು. ನೋಡಿ, ತಮಗೆ ಆಗ್ತಕ್ಕಂಥ ನೋವು, ತಾವು ಅನುಭವಿಸಿರ್ತಕ್ಕಂಥ ನೋವು ಇತರರಿಗೆ ಆಗಬಾರ್ದು. ಎಷ್ಟು ಮುಖ್ಯ ಆಗುತ್ತೆ ಜೀವನದಲ್ಲಿ ಸಂಗಾತಿ ಇರಬೇಕಾದ್ದು, ಜತೆಗಾತಿ ಇರಬೇಕಾದ್ದು, ಜತೆಗಾರರು ಇರಬೇಕಾದ್ದು ಎಷ್ಟು ಮುಖ್ಯ ಆಗುತ್ತೆ ಅಂತೇಳಿ ಅದನ್ನ ಅರ್ಥ ಮಾಡಿಕೊಂಡು, ಒಂದು ಮಾನವೀಯ ನೆಲೆಯಲ್ಲಿ ಅದನ್ನ ಅರ್ಥ ಮಾಡಿಕೊಂಡು ಅದಕ್ಕಾಗಿ ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಬೇಕಾಗಿದ್ದ ಸೀಡ್ ಕ್ಯಾಪಿಟಲ್ ಅವರೇ ಕೊಟ್ಟಿದ್ದಾರೆ. ಅಂದರೆ ಎಲ್ಲ ಸೀನಿಯರ್ ಸಿಟಿಸನ್ಸ್ಗೆ ಒಬ್ಬ ಮಗನ ಕರ್ತವ್ಯವನ್ನು ರತನ್ ಟಾಟಾ ಅವರು ಮಾಡಿದ್ದಾರೆ. ಅವ್ರನ್ನ ಅವರು ಸದಾಕಾಲ ಅವ್ರನ್ನ ಸ್ಮರಿಸ್ಬೇಕಾಗುತ್ತೆ. ಅವರಿಗೆ ಈ ಭಾರತ ದೇಶದ ಬಹುಜನರೆಲ್ಲರ ಪರವಾಗಿ, ಬಹಳ ಮುಖ್ಯವಾಗಿ ನನ್ನ ಎಲ್ಲ ಜೊತೆಗಾರರ ಪರವಾಗಿ ನಾನು ಅವ್ರನ್ನ ತುಂಬು ಹೃದಯದಿಂದ ನೆನೆಸ್ಕೊಂಡು ಅವ್ರನ್ನ ಅಂತಿಮ ನಮನವನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.